मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಇನ್ನೊಂದು ಬಹಳ ಪ್ರಮುಖವಾದ ಒಂದು ಸುದ್ದಿ ಇದೆ. ಅದೇನು ಅಂತಂದ್ರೆ ಕರ್ನಾಟಕ ಸರ್ಕಾರದ ಒಂದು ಪ್ರಮುಖ ಮಂತ್ರಿಗಳಾದಂತಹ ರಾಮಲಿಂಗಾರೆಡ್ಡಿಯವರು ಈಗ ಒಂದು ಟ್ವೀಟ್ ಮಾಡಿದ್ದಾರೆ. ಬಹಳ ಪ್ರಮುಖವಾದ ಟ್ವೀಟ್ ಏನು ಅಂತಂದ್ರೆ, ಬಿಜೆಪಿಯ ಒಂದು ಪಕ್ಷದ ಮೇಲೆ ಒಂದು ತಮ್ಮ ಒಂದು ದಾಳಿಯನ್ನ ಆರಂಭಿಸಿದ್ದಾರೆ. ವಿಧಾನಸಭಾ ಮತ್ತು ಲೋಕಸಭಾ ಸದಸ್ಯರುಗಳಿಗೆ, ಪ್ರಮುಖ ಮುಖಂಡರುಗಳಿಗೆ ಎಲ್ಲ ಸತ್ಯಗಳು ತಿಳಿದಿದ್ರು ಸಹ ಅದನ್ನು ಲೆಕ್ಕಿಸದೆ, ಸ್ವಲ್ಪವೂ ನಾಚಿಕೆ ಇಲ್ಲದೆ ಬಿಜೆಪಿ ನೇತೃತ್ವದ ಕಾಂಗ್ರೆಸ್, ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರಕ್ಕೆ ನಮ್ಮ ಮೆಟ್ರೋ ಶ್ರೇಯಸ್ಸನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ನಮ್ಮ ಮೆಟ್ರೋ ಇದು ಕೇವಲ ಕೇಂದ್ರ ಸರ್ಕಾರದ ಪ್ರಾಜೆಕ್ಟ್ ಅಲ್ಲ. ನೋಡಿ, ಬೆಲೆ ಏರಿಕೆ ವಿಷಯ ಬಂದಾಗ ಬಹಳ ಸ್ಪಷ್ಟವಾಗಿ ಗಮನಿಸಿ, ಬೆಲೆ ಏರಿಕೆ ವಿಷಯ ಬಂದಾಗ ಅದು ರಾಜ್ಯ ಸರ್ಕಾರ ಅಂತ ಹೇಳ್ತಾರೆ. ಉದ್ಘಾಟನೆ ವಿಷಯ ಬಂದಾಗ ಕೇಂದ್ರ ಸರ್ಕಾರದ ಅಂತಾರೆ. ಇದು ಅಂದ್ರೆ ಎರಡು ನಾಲಿಗೆಯ ಹಾವುಗಳು ಅಂತ ಕೇಳಿದ್ರೆ, ಇದು ಎರಡು ನಾಲಿಗೆಯ ಪಕ್ಷ ಅಂದ್ರೆ ಅದು ಬಿಜೆಪಿ. ಸೊ ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ ರಾಮಲಿಂಗಾರೆಡ್ಡಿ ಅವರು. 2006ರಲ್ಲಿ ಶ್ರೀ ಮನಮೋಹನ್ ಸಿಂಗ್ ಅವರು ಮಾನ್ಯ ಪ್ರಧಾನಿ ಮಂತ್ರಿಗಳಾಗಿದ್ದಾಗ ರಾಜ್ಯದಲ್ಲಿ ಶ್ರೀ ಧರಮ್ ಸಿಂಗ್ ಅವರು ರಾಜ್ಯ ಮುಖ್ಯಮಂತ್ರಿಗಳಾಗಿದ್ರು. ನಾನು ಬೆಂಗಳೂರು ಉಸ್ತುವಾರಿ ಸಚಿವ ಆಗಿದ್ದೆ. MG ರಸ್ತೆಯಲ್ಲಿ ನಮ್ಮ ಮೆಟ್ರೋಗೆ ಶಂಕುಸ್ಥಾಪನೆ ನೆರವೇರಿಸ್ದೋ. ನಮ್ಮ ಮೆಟ್ರೋ ಇದು ಜನರದಿದ್ದು. ಇದು ಬಹಳ ಚೆನ್ನಾಗಿ ರಾಮಲಿಂಗಾರೆಡ್ಡಿ ಬಹಳ ಚೆನ್ನಾಗಿ ಮಾತಾಡ್ತಾರೆ, ಅವರನ್ನು ಕೂಡ ಮಾತಾಡಿಸೋ ಪ್ರಯತ್ನ ಮಾಡ್ತೀನಿ. ನಮ್ಮ ಮೆಟ್ರೋ ಜನರದ್ದು, ಯಾವ ಪಕ್ಷದ ಸ್ವತ್ತು ಅಲ್ಲ ಎಂಬುದು ನಮ್ಮ ಭಾವನೆಯಾಗಿತ್ತು. ಆದ್ರೆ ಬಿಜೆಪಿ ಅವರಿಗೆ ಜನಾಸಕ್ತಿಗಿಂತ ಪ್ರಚಾರಾಸಕ್ತಿ ಹೆಚ್ಚು. ಅಂದ್ರೆ ಎಲ್ಲಿ ಮೋದಿ ಮೇನಿಯಾ ಅಂತ ಕರಿತೀವಿ. ಕರ್ನಾಟಕ ಸರ್ಕಾರ ಸರಳ ಒಂದು ಸಿಂಪಲ್ ಏನೋ ಒಂದು ಪಾಲುದಾರ ಅಲ್ಲ ಇದು, ನಾವೇನೋ ಸಿಂಪಲ್ ಆಗಲ್ಲ. ಅನೇಕ ಸಂದರ್ಭಗಳಲ್ಲಿ ಹೆಚ್ಚಿನ ಹಣವನ್ನು ನಾವು ಖರ್ಚು ಮಾಡಿದ್ದೇವೆ. ವಿಶೇಷವಾಗಿ ಜಮೀನು ಖರೀದಿ ಮಾಡುವಂತ ಸಂದರ್ಭಗಳು ಕೂಡ ನಾವು ಖರ್ಚು ಮಾಡಿದ್ದೇವೆ. ವೆಚ್ಚ ಮಿತಿಗೆ ಮೇಲ್ಪಟ್ಟ ಭಾಗಗಳು ಮತ್ತು ಪ್ರಮುಖ ಯೋಜನಾ ಅಂಶಗಳಿಗಾಗಿ ಕರ್ನಾಟಕ ಸರ್ಕಾರ ಹೆಚ್ಚಾಗಿ ಖರ್ಚು ಮಾಡಿದೆ. ಅರ್ಧ ಸತ್ಯಗಳನ್ನ ಬಿಜೆಪಿ ಹರಡೋದನ್ನ ನಿಲ್ಲಿಸಬೇಕು. ಕರ್ನಾಟಕ ಸರ್ಕಾರಕ್ಕೆ ಅದರ ನಿಜವಾದ ಗೌರವ ನೀಡಬೇಕು ಮತ್ತು ನಿಜವಾದ ಮಾಹಿತಿ ಏನು ಅಂತ ಹೇಳ್ತಾರೆ. ಅಂದ್ರೆ ಇವರು ರಾಮಲಿಂಗಾರೆಡ್ಡಿಯವರು ಕರ್ನಾಟಕ ಸರ್ಕಾರದ ಅತ್ಯಂತ ಹಿರಿಯ ಸಚಿವರು, ಕರ್ನಾಟಕದ ಹಿರಿಯ ರಾಜಕಾರಣಿ ಮತ್ತು ಇವರಿಗೆ ಪ್ರಮುಖ ವಿಷಯಗಳು ಬಹಳ ಚೆನ್ನಾಗಿ ಎಲ್ಲರಿಗಿಂತ ಚೆನ್ನಾಗಿ ಗೊತ್ತಿರುತ್ತೆ ಮತ್ತು ಬೆಂಗಳೂರಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗಿದೆ, ಏನಾಗಿಲ್ಲ ಅನ್ನೋದು ಕೂಡ ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಅವರ ಟ್ವೀಟ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ರಾಮಲಿಂಗಾರೆಡ್ಡಿ, ಫೇಸ್ 1 ಕರ್ನಾಟಕ ಸರ್ಕಾರ 30% ದುಡ್ಡನ್ನ ಕೊಟ್ಟಿದೆ, ಕೇಂದ್ರ ಸರ್ಕಾರ 25%, ಉಳಿದ ಪಾಲು ಉಳಿದ ಹಣ 45% ಸಾಲ. ಇದು ಈ ಸಾಲ ತೀರಿಸೋರು ಯಾರು? ಕರ್ನಾಟಕ ಸರ್ಕಾರ, not central government. Karnataka ಸರ್ಕಾರನೇ ಸಾಲ ತೀರಿಸ್ಬೇಕು. ಸೊ ಅಲ್ಲಿಗೆ ನೀವು ಇಲ್ಲಿ ಈಗ ರಾಮಲಿಂಗಾರೆಡ್ಡಿ ಅವರು ಹೇಳೋ ಪ್ರಕಾರ 30 ಪ್ಲಸ್ 45 ಅಂದ್ರೆ ಹತ್ತತ್ರ 75%, 75% ಮೊದಲನೇ ಫೇಸ್ಗೆ ಕರ್ನಾಟಕ ಸರ್ಕಾರದ ಫಂಡ್. ಎರಡನೇ ಫೇಸ್ 2, ಎರಡನೇ ಫೇಸ್ ಅಲ್ಲಿ ಕರ್ನಾಟಕ 30% ಜಮೀನು ಪ್ಲಸ್ ಜಮೀನು, 30 ಪ್ಲಸ್ ಜಮೀನು ಸೇರಿ ಕೊಡುತ್ತೆ. ಮತ್ತು ಮಿತಿ ಮೀರಿದ ವೆಚ್ಚ ಅಂದ್ರೆ ಕೆಲವು ಅಡಿಷನಲ್ ಖರ್ಚು ಬರ್ತವೆ. ಸೊ ಅಡಿಷನಲ್ ಖರ್ಚನ್ನು ಕೂಡ ಬಹುತೇಕ ಕೂಡ ಅದನ್ನು ಸೇರಿಸ್ಕೊಡುತ್ತೆ. ಕೇಂದ್ರ ಸರ್ಕಾರ 20% ಕೊಡುತ್ತೆ ಮತ್ತು ಉಳಿದದ್ದು 50% ಸಾಲ, 50% ಸಾಲವನ್ನು ಮಾಡಲಾಗುತ್ತೆ. ಸೊ ಈ 50% ಸಾಲ ತೀರಿಸೋದು ಯಾರು? ಕರ್ನಾಟಕ ಸರ್ಕಾರ. ಸೊ ಅಂದ್ರೆ 30 ಪ್ಲಸ್ 50, ಸೊ 30 ಪ್ಲಸ್ 50 80, 80% ಒಂದು ಈ ಒಂದು ಖರ್ಚು ಎರಡನೇ ಫೇಸ್. ಮೂರನೇ ಫೇಸ್ ಅಲ್ಲಿ ಕರ್ನಾಟಕ ಮೆಟ್ರೋ ಬಗ್ಗೆ ಮಾತನಾಡ್ತಾ ಇದೀವಿ. ರಾಮಲಿಂಗಾರೆಡ್ಡಿ ಅವರ ಟ್ವೀಟ್ ಅನ್ನ ಹೇಳ್ತಾ ಇದ್ದೀನಿ ನಾನು. ಫೇಸ್ 3 ಅಲ್ಲಿ ಕರ್ನಾಟಕ 20% ಇದೆ. ಸಂಪೂರ್ಣ ಜಮೀನು ಕರ್ನಾಟಕ ಸರ್ಕಾರ ಕೊಟ್ಟಿದೆ ಮತ್ತು ಉಚಿತ ಪುನರ್ವಸತಿ ಅಂದ್ರೆ ರಿಹ್ಯಾಬಿಲಿಟೇಷನ್ ಖರ್ಚು ಕೂಡ ಕರ್ನಾಟಕ ಸರ್ಕಾರ ಕೊಟ್ಟಿದೆ. ಕೇಂದ್ರ ಸರ್ಕಾರ 20% ಇದೆ, ಉಳಿದದ್ದು 60% ಸಾಲ. ಈ ಸಾಲ ಕೂಡ ರಾಜ್ಯ ಸರ್ಕಾರವೇ ತೀರಿಸಬೇಕು. ಇದು ಅಂದ್ರೆ ಹತ್ತತ್ರ 6 80% ಅಂದ್ರೆ ಎರಡನೇ ಫೇಸ್ ಅಲ್ಲಿ ಮೂರನೇ ಫೇಸ್ ಅಲ್ಲಿ 80% ಇದೆ, ಮೊದಲನೇ 25% ಇದೆ. ಸೊ ಇಷ್ಟಾದ್ರೂ ಕೂಡ ಬಿಜೆಪಿ ಹೈಲೈಟ್ ಮಾಡ್ತಾ ಇದೆ. ಆದ್ರೆ ಏನಾದ್ರೂ ದರ ಏರಿಸಿದ್ರೆ, ದರ ಏರಿಸಿದಾಗ ಬೇರೆ ವಿಷಯಗಳು ಬಂದಾಗ ಆಗ ಮಾತ್ರ ಇದು ರಾಜ್ಯ ಸರ್ಕಾರದ್ದು ಅಂತ ಹೇಳ್ತಾರೆ. ನೀವು ನೋಡಿದ್ರೆ ಈಗಾಗ್ಲೇ ಸಾಕಷ್ಟು ವಿಚಾರಗಳು ನೋಡಿದ್ರ. ನಿಜ ಪ್ರತಿ ಹಂತದಲ್ಲೂ ಕರ್ನಾಟಕ ಸರ್ಕಾರ ಜಮೀನಿಗಾಗಿ ದೊಡ್ಡ ಹಣವನ್ನು ಕೊಟ್ಟಿದೆ ಮತ್ತು ಯೋಜನೆಗಳನ್ನ ಮುನ್ನಡೆಸೋದಕ್ಕೆ ನಿರಂತರವಾಗಿ ಹಣ ಕೊಡ್ತಾನೆ ಬಂದಿದೆ. ಅನೇಕ ಬಾರಿ ಕೇಂದ್ರದಷ್ಟು ಅಥವಾ ಕೇಂದ್ರಕ್ಕಿಂತ ಹೆಚ್ಚು ಹಣವನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ನಿಜ ಹೇಳೋದಾದ್ರೆ ಎಷ್ಟು ಕಾಲ ಬಿಜೆಪಿ ನಾಯಕರು ತಮ್ಮದೇ ರಾಜ್ಯವನ್ನ, ಅಂದ್ರೆ ಇದು ಇವರು ಬಹಳ ಸ್ಪಷ್ಟ, ರಾಮಲಿಂಗಾರೆಡ್ಡಿ ಬಹಳ ಚೆನ್ನಾಗಿ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಇನ್ನು ಎಷ್ಟು ಕಾಲ ಇವರು ನಮ್ಮನ್ನ ಕರ್ನಾಟಕ ರಾಜ್ಯವನ್ನ ಹೀಗಿಳಿತಾರೆ ಇವರು ಅಂತ ಹೇಳಿ. ಬಿಜೆಪಿ ನಾಯಕರು ತಮ್ಮದೇ ರಾಜ್ಯವನ್ನ ಇಂಥ ನಿರ್ಲಕ್ಷ್ಯದಿಂದ ಅವಮಾನಿಸ್ತಾರೆ, ನಮ್ಮ ಮೆಟ್ರೋ ಕೇಂದ್ರದ ಉಡುಗೊರೆ ಅಂತ ನಟಿಸ್ತಾರೆ ಮತ್ತು ಜನರನ್ನ ನಂಬಿಸ್ತಾರೆ ಅಂತ ಕೇಳ್ತಾರೆ. ಅಂದ್ರೆ ಜನರನ್ನ ನಂಬಿಸ್ತಾ ಇದ್ದಾರೆ, ನಟಿಸ್ತಾ ಇದ್ದಾರೆ. ಅಂದ್ರೆ ಅತಿ ಹೆಚ್ಚು 75%, 80% ಪ್ರಾಜೆಕ್ಟ್ ಗಳಿಗೆ ಹಣ ಕೊಟ್ಟಿರ್ತಕ್ಕಂಥದ್ದು ಕರ್ನಾಟಕ ಸರ್ಕಾರ. ಆದ್ರೆ ಇದನ್ನ ಸೆಂಟ್ರಲ್ ಗವರ್ಮೆಂಟ್ ನ ಪ್ರಾಜೆಕ್ಟ್ ಅಂತ ಹೇಳಿ ಬಿಂಬಿಸೋ ಪ್ರಯತ್ನವನ್ನ ಬಿಜೆಪಿಗರು ಮಾಡ್ತಾ ಇದ್ದಾರೆ. ಯಾಕೆ ಹೆಂಗ್ ಮಾಡ್ತಾ ಇದ್ದಾರೆ? ಸೊ ಇವರಿಗೆ ಈ ರಾಜ್ಯಕ್ಕಿಂತ ರಾಜಕೀಯ ಮುಖ್ಯ ಅಂತ ಹೇಳಿ ರಾಮಲಿಂಗಾರೆಡ್ಡಿ ಅವರು ಒಂದು ಮಾತುಗಳನ್ನ ಹೇಳ್ತಾರೆ. ಸೊ ಇದು ಅಂದ್ರೆ ಇದು ಕಾರಣ, ರಾಮಲಿಂಗಾರೆಡ್ಡಿ ಅವರು ಈ ಮಾತನ್ನ ಹೇಳೋದಕ್ಕೆ ಕಾರಣ ಏನಂತಂದ್ರೆ, ಬಿಜೆಪಿ ಈಗ ಒಂದು ಈ ಉದ್ಘಾಟನೆಗೆ ನರೇಂದ್ರ ಮೋದಿ ಅವರನ್ನ ಕರೆಸ್ತಾ ಇರ್ತಕ್ಕಂಥದ್ದು ಮತ್ತೆ ನರೇಂದ್ರ ಮೋದಿ ಅವರು ಬಂದು ಇದನ್ನ ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಇದಕ್ಕೆ ಮತ್ತೆ ಇದೆಲ್ಲವೂ ಕೂಡ ನಮ್ಮ ನಮ್ಮ ಒಂದು ಸಾಧನೆ ಅಂತ ಹೇಳ್ಕೊಡ್ತಾರೆ. ಅದರಲ್ಲೂ ತೇಜಸ್ವಿ ಸೂರ್ಯ ಅಂತ ಸಂಸದ ಈ ಒಂದು ಹೇಳಿಕೆಯ ಪ್ರಯತ್ನ ಮಾಡ್ತಿದ್ದಾರೆ. ಸೊ ಅದಕ್ಕೆ ಈ ಒಂದು ಹೇಳಿಕೆಯನ್ನ ತಿರುಗೇಟನ್ನು ಕೂಡ ರಾಮಲಿಂಗಾರೆಡ್ಡಿ ಅವರು ಕೊಡ್ತಾ ಇದ್ದಾರೆ. ಸೊ ಅವರು ಹೇಳಿದಿರಕ್ಕಂತ ಮಾತುಗಳನ್ನ ನಾನು ಹೇಳೋದಾದ್ರೆ ಖಂಡಿತವಾಗಿ ಇದು ಯಾವುದೇ ಸರ್ಕಾರ, ಕೇಂದ್ರ ಸರ್ಕಾರ ಆಗಿರ್ಲಿ ರಾಜ್ಯ ಸರ್ಕಾರ ಆಗಿರ್ಲಿ, ಈ ಎರಡೂ ಸರ್ಕಾರಗಳಿಗೆ ಹಣ ಬರ್ತಕ್ಕಂಥದ್ದು ತೆರಿಗೆ ಹಣ. ಈ ತೆರಿಗೆ ಹಣ ಕೊಡ್ತಕ್ಕಂಥ ಜನರಿಗೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದು. ಇದು ನರೇಂದ್ರ ಮೋದಿಯ ಪಾಕೆಟ್ ಇಂದಾಗ್ಲಿ ತೇಜಸ್ವಿ ಸೂರ್ಯ ಪಾಕೆಟ್ ಇಂದಾಗ್ಲಿ ಮಾಡಲ್ಲ, ಹಾಗೆ ಕರ್ನಾಟಕ ಕಾಂಗ್ರೆಸ್ನ ನಾಯಕರ ಪಾಕೆಟ್ ಇಂದ ಕೂಡ ಮಾಡಲ್ಲ. ಆದ್ರೆ ರಾಮಲಿಂಗಾರೆಡ್ಡಿ ಅವರು ಹೇಳ್ತಾ ಇರ್ತಕ್ಕಂಥ ಮಾತು ಇಲ್ಲಿ ಬಹಳ ಸ್ಪಷ್ಟವಾಗಿ ನಾವು ಗಮನಿಸಬೇಕು. ಇದು ಬಹಳ ಸ್ಪಷ್ಟವಾಗಿ ಇದೇ ಮಾತುಗಳನ್ನ ಹೈಲೈಟ್ ಮಾಡ್ತಕ್ಕ ನಾನು ನಮ್ಮ ಮೆಟ್ರೋ ಜನರದ್ದಿದು, ಯಾವ್ದೋ ಸರ್ಕಾರದಲ್ಲ ಇದು. ಯಾಕಂದ್ರೆ ಜನರ ತೆರಿಗೆ ಹಣದಿಂದ ಆಗಿರ್ತಕ್ಕಂಥದ್ದು, ಯಾವುದೋ ಬಿಜೆಪಿಯ ಪಕ್ಷದ ಆಸ್ತಿನೂ ಅಲ್ಲ ಇದು, ಹಾಗೆ ಕಾಂಗ್ರೆಸ್ ಪಕ್ಷದ ಆಸ್ತಿಯೂ ಅಲ್ಲ ಇದು. ಸೊ ಇದು ಜನರ ಭಾವನೆ ಇದು. ಇದು ಬಿಜೆಪಿಗೆ ಪ್ರಚಾರ ಮುಖ್ಯ, ಮೋದಿಯನ್ನ ಮೆರೆಸ್ಬೇಕು ಅನ್ನೋದಷ್ಟೇ ಮುಖ್ಯ. ಸೊ ಇದು ರಾಮಲಿಂಗಾರೆಡ್ಡಿ ಅವರ ಒಂದು ಆಶಯ ಇರ್ತಕ್ಕಂಥ. ಸೊ ಇವತ್ತಿನ ನನ್ನ ನೇರ ಪ್ರಸಾರ ಇಷ್ಟು ವಿಷಯಗಳನ್ನು ತಂದಿದ್ವಿ. ಇನ್ನು ಸಾಕಷ್ಟು ವಿಷಯಗಳಿದಾವೆ, ಅವುಗಳನ್ನ ಮುಂದೆ ಇನ್ನೂ ನೇರ ಪ್ರಸಾರದಲ್ಲಿ ಮುಂದೆ ತರ್ತಾ ಇರ್ತೀವಿ. ನೇರ ಪ್ರಸಾರಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದೀವಿ, ಯಾಕೆಂದ್ರೆ ಅಪ್ಡೇಟ್ಸ್ ನಾವು ತಕ್ಷಣ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಮತ್ತೊಂದು ನೇರ ಪ್ರಸಾರ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡವನ್ನು ನೋಡ್ತಾ ಇರಿ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.